Bigg Boss ಅಲ್ಲಿ ಶುರುವಾಯ್ತಾ ಹೊಸ ಲವ್ ಸ್ಟೋರಿ. ಪ್ರತಿ ಸೀಸನ್ನಲ್ಲೂ ಲವ್ ಡವ್ವಿಯನ್ನ ನಾವು ನೋಡೇ ಇರ್ತೀವಿ. ಪ್ರತಿ ಸೀಸನ್ನಲ್ಲೂ ಒಬ್ಬ ಪೇರ್ ಅಂತೂ ನಾವು ಇದ್ದೇ ಇರ್ತಾರೆ. ಆದರೆ ಈ ಸೀಸನ್ನಲ್ಲಿ ಲವ್ ಸ್ಟೋರಿ ಶುರು ಆಗೋದು ಇನ್ನೂ ಲೇಟ್ ಅಂತ ಅಂದ್ಕೊಂಡಿದ್ವಿ. ಆದರೆ ಈ ಸರಿ ಸೀಸನ್ ಅಂದರೆ ಬಿಗ್ ಬಾಸ್ ಸೀಸನ್ ಲೆವೆನ್ನ ಕಂಟೆಸ್ಟೆಂಟು ತುಂಬ ಫಾಸ್ಟು. ಅವರು ಕಾಂಟ್ರವರ್ಸಿ ಆಗಿರ್ಬೋದು, ಜಗಳ ಆಗಿರ್ಬೋದು, ಲವ್ ಆಗಿರ್ಬೋದು, ತುಂಬಾನೇ ಬೇಗನೆ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತಿನ ಪ್ರೋಮೋನಲ್ಲಿ ಐಶ್ವರ್ಯ ಸಿಂದೋಗಿಯವರು ಧರ್ಮ ಅವ್ರ ಮೇಲೆ ಫಿದಾ ಆಗ್ತಾ ಇರೋದು ನಾವು ನೋಡ್ಬೋದಾಗಿದೆ. ಸೊ ಧರ್ಮ ಅವ್ರಿಗೆ ಐಶ್ವರ್ಯ ಅವರು ಹೇಳ್ತಾ ಇದ್ದಾರೆ, ನೀವು ಸಾಫ್ಟ್ ಆಗಿರೋದು, ನೀವು ಸಾಫ್ಟಾಗಿ ಫ್ರೂಟ್ಸ್ನ ಕಟ್ ಮಾಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದರಿಂದ ನಾನು ನಿಮ್ಮ ಮೇಲೆ ಬಿದ್ದೋದೆ ಅಂತ ಹೇಳಿ, ಇಲ್ಲ ಇಲ್ಲ ಬಿದ್ದೋಗಿಲ್ಲ ಅಂತ ಆಮೇಲೆ ಮಾತು ಚೇಂಜ್ ಮಾಡಿದ್ದಾರೆ. ಈ ಮಧ್ಯೆ ಧನ್ರಾಜ್ ಅವರು ಬಂದು ಅನುಷಾ ಅವರು ಮತ್ತೆ ಧರ್ಮ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ನೀವಿಬ್ರು ಈ ಕಡೆ ಬನ್ನಿ ಅಂತ. ಸೊ ಧರ್ಮ ಅವರು ಮತ್ತೆ ಅನುಷಾ ಅವರು ಜೊತೆಯಾಗಿ ಸಿನಿಮಾಗಳು ಮಾಡಿದ್ದಾರೆ. ಅವ್ರು ಒಂದೊಳ್ಳೆ ಪೇರು ಮತ್ತು ಅವರು ಒಳ್ಳೆ ಫ್ರೆಂಡ್ಸ್ ಕೂಡ. ಆದರೆ ಐಶ್ವರ್ಯ ಸಿಂದೋಗಿ ಅವರು ಧರ್ಮ ಅವ್ರಿಗೆ ಲೈನ್ ಹಾಕ್ತಾ ಇರೋದು ಕಾಣಿಸ್ತಾ ಇದೆ. ನಿಜವಾಗಿ ಏನು ನಡೀತಿದೆ, ನಿಜವಾಗೂ ಲವ್ ಸ್ಟೋರಿ ನಡೀತಿದೆಯಾ ಅಥವಾ ಶುರು ಆಗಿದೆಯಾ ಅನ್ನೋದು ಇವತ್ತಿನ ಎಪಿಸೋಡ್ನ ನಾವು ನೋಡಿದ್ಮೇಲೆ ಗೊತ್ತಾಗುತ್ತೆ. ನಿಮ್ಗೇನು ಅನಿಸ್ತಾ ಇದೆ? ಆ್ಯಂಡ್ ಐಶ್ವರ್ಯ ಸಿಂದೋಗಿ ಅವರಂತೂ ಫಿಕ್ಸ್ ಆಗಿ ಬಂದಿದ್ದಾರೆ, ನಾನು ಲವ್ ಮಾಡಬೇಕು ಬಿಗ್ ಬಾಸ್ಗೆ ಅಂತ ಅನ್ನಿಸ್ತಿದೆ. ಯಾಕಂತಂದರೆ ಹಿಂದಿನ ಎಪಿಸೋಡ್ನಲ್ಲಿ ಐಶ್ವರ್ಯ ಸಿಂದೋಗಿ ಅವರು ತ್ರಿವಿಕ್ರಮ್ ಅವ್ರ ಹತ್ರ ಹೋಗ್ಬಿಟ್ಟು ಫಿದಾ ಆಗಿರೋ ರೀತಿ ಮಾತಾಡ್ತಾ ಇದ್ರು. ಆದರೆ ಈ ಒಂದು ಪ್ರೋಮೋನಲ್ಲಿ ಧರ್ಮ ಅವ್ರ ಮೇಲೆ ಫಿದಾ ಆಗಿರೋ ಥರ ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ಲವ್ ಸ್ಟೋರಿ ನಡೀತಿದ್ಯಾ ಅಥವಾ ಬಿಗ್ ಬಾಸ್ಗೋಸ್ಕರ ಈ ರೀತಿಯಾಗಿ ಉಳ್ಕೊಳ್ಳೋಕ್ಕೋಸ್ಕರ ಲವ್ ಪ್ರೀತಿ ಡ್ರಾಮಾ ಮಾಡ್ತಿದ್ದಾರಾ, ಏನು ಕತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತೆ ಬಿಗ್ ಬಾಸ್ನ ಅಪ್ಡೇಟ್ಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. Thank you so much.